ಸಮಾಜದಲ್ಲಿ ಒಬ್ಬ ವ್ಯಕ್ತಿಯ ಉನ್ನತೀಕರಣ ಆಗಬೇಕಾದರೆ ಶಿಕ್ಷಣ ಬಹುಮುಖ್ಯ ಪಾತ್ರ ವಹಿಸುತ್ತದೆ ಎಂದು ರಾಜ್ಯ ಒಕ್ಕಲಿಗರ ಸಂಘದ ಕಾರ್ಯಾಧ್ಯಕ್ಷ ಹರಪಳ್ಳಿ ರವೀಂದ್ರ ಹೇಳಿದರು. ಕುಶಾಲನಗರ ಸಮೀಪದ ಕೊಡಗರಹಳ್ಳಿ ಸುಂಟಿಕೊಪ್ಪ ನಾಡು ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಗೆ ಕೊಡುಗೆಯಾಗಿ ನೋಟ್ ಪುಸ್ತಕಗಳನ್ನು ವಿತರಣೆ ಮಾಡಿ ಅವರು ಮಾತನಾಡಿದರು. ಯಾರೂ ಕೂಡ ಶಿಕ್ಷಣದಿಂದ ವಂಚಿತರಾಗಬಾರದು ಎಂಬ ಕಾಳಜಿ ಪ್ರತಿಯೊಬ್ಬರಲ್ಲೂ ಮೂಡಬೇಕು. ತಾನು ಕೂಡ ಅದೇ ಉದ್ದೇಶದಿಂದ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನೆರವಾಗಲೆಂದು ನೋಟ್ಬುಕ್ಗಳನ್ನು ನೀಡುತ್ತಿರೋದಾಗಿ ತಿಳಿಸಿದರು. ನಾನು ವಿದ್ಯಾರ್ಥಿಯಾಗಿದ್ದಾಗ ಶಿಕ್ಷಣ ಪಡೆಯಲು ಸಮಸ್ಯೆಯಾಗ್ತಿತ್ತು. ಈಗಿನ ಮಕ್ಕಳು ವಿದ್ಯಾವಂತರಾಗಲೆಂದು ಅಳಿಲು ಸೇವೆ ಮಾಡಿದ್ದೇನೆ ಎಂದರು.
ಭಾರತ ಕೊರಗಿ ಸೊರಗಿ ಸೋತು ಸತ್ತು ಹೋಗಿರುವಂತಹ ಸಂದರ್ಭದಲ್ಲಿ, ಹಿಂದೂ ಧರ್ಮ ನಶಿಸಿ ಹೋಗಿರುವಂತಹ ಸಂದರ್ಭದಲ್ಲಿ, ಬ್ರಿಟಿಷರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿ ಭಾರತದಲ್ಲಿರುವವರೆಲ್ಲ ಹಾವಾಡಿಗರು, ಬಡವರು, ನಿರ್ಗತಿಕರು, ಅವರಿಗೆ ಎಜುಕೇಶನ್ ಅನ್ನೋದು ಏನೂ ಗೊತ್ತಿಲ್ಲ ಅನ್ನುವ ಸ್ಥಿತಿಯಲ್ಲಿರುವಾಗ ದೈವಾಂತ ಸಂಭೂತ ಸ್ವಾಮಿ ವಿವೇಕಾನಂದರು ಚಿಕಾಗೋದಲ್ಲಿ ನಡೆಯುವಂತಹ ಸರ್ವಧರ್ಮ ಸಮ್ಮೇಳನದಲ್ಲಿ ಭಾರತದ ಸಂಸ್ಕೃತಿಯನ್ನ ಇಡೀ ಪ್ರಪಂಚಕ್ಕೆ ಪರಿಚಯಿಸಿಕೊಟ್ಟಂತಹ ಸ್ವಾಮಿ ವಿವೇಕಾನಂದವರ ಜೀವನ ಚರಿತ್ರೆಯನ್ನ ಇವತ್ತಿನ ನಮ್ಮ ಮಕ್ಕಳು ಅಳವಡಿಸಿಕೊಳ್ಬೇಕು. ನಾನು ಎಲ್ಲಿ ಹೋದರೂ ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆಯನ್ನ ವಿದ್ಯಾರ್ಥಿಗಳು ಓದಲೇಬೇಕು ಅಂತ ತಾಕೀತು ಮಾಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆ ಓದಿದ ಮೇಲೆ ಆ ವಿದ್ಯಾರ್ಥಿ ಆ ಸಮಾಜದ ಸತ್ಪ್ರಜೆ, ಆ ಉಪಾಧ್ಯಾಯರು ಉಪಾಧ್ಯಾಯಿನಿಯರು ಫೇಲ್ಯೂರ್ ಆಗಕ್ಕೆ ಚಾನ್ಸಸ್ಸೇ ಇಲ್ಲ. ಇನ್ ಕೇಸ್ ಫೇಲ್ಯೂರ್ ಆದ್ರು ಅಂತ ಹೇಳಿದ್ರೆ, ಜೀವನದಲ್ಲಿ ಫೇಲ್ಯೂರ್ ಆದ್ರು ಅಂತ ಹೇಳಿದ್ರೆ, ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆಯನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ ಅಂತ. ವಿದ್ಯಾರ್ಥಿಗಳಿಗೆ ನಾನು ಹೇಳೋದೇನು ಅಂತ ಹೇಳಿದ್ರೆ, ಏಳು ಎದ್ದೇಳು, ಗುರಿ ಮುಟ್ಟ ತನಕ ನಿಲ್ಬೇಡ ಅಂತ. ನಿಮ್ಮ ಗುರಿ ಏನು, ನನ್ನ ಗುರಿ ಏನು, ವೇದಿಕೆ ಮೇಲೆ ಕೂತಿರುವಂತಹ ಗಣ್ಯ ವ್ಯಕ್ತಿಗಳ ಗುರಿ ಏನು? ನಿಮ್ಮ ಗುರಿ ಒಂದೇ.
ಶಾಲಾ ಕಾರ್ಯದರ್ಶಿ ಕೆಎಸ್ ಮಂಜುನಾಥ್ ಮಾತನಾಡಿ, ವಿದ್ಯೆ ಒಂದಿದ್ದರೆ ಜೀವನದಲ್ಲಿ ಏನನ್ನಾದರೂ ಸಾಧಿಸಬಹುದು. ವಿದ್ಯೆಯುಳ್ಳ ಮುಖವು ಮುದ್ದು ಬರುವಂತಿಕ್ಕು, ವಿದ್ಯೆ ಇಲ್ಲದವನ ಮುಖವು ಹಾಳೂರ ಹದ್ದಿನಂತಿಕ್ಕು ಎಂದು ಸರ್ವಜ್ಞ ಹೇಳಿದ್ದಾರೆ. ಅದರಂತೆ ವಿದ್ಯಾವಂತರು ಸೃಜನಶೀಲತೆ, ಸಂಸ್ಕಾರ, ಒಳ್ಳೆಯ ಗುಣನಡತೆ ಹೊಂದಿರುತ್ತಾರೆ ಎಂದರು. ನಿವೃತ್ತ ಅರಣ್ಯ ಸಂರಕ್ಷಣಾಧಿಕಾರಿ ಚಂಗಪ್ಪ ಮಾತನಾಡಿ, ಹಳ್ಳಿ ಭಾಷೆಯಲ್ಲಿ ಹಿರಿಯರು ಹೇಳ್ತಾರೆ, ದುಡ್ಡೇ ದೊಡ್ಡಪ್ಪ, ವಿದ್ಯೆ ಅವರಪ್ಪ ಎಂದು. ದುಡ್ಡಿಗಿಂತ ಹೆಚ್ಚು ಪ್ರಾಮುಖ್ಯತೆ ವಿದ್ಯೆಗಿದೆ. ವಿದ್ಯೆಯನ್ನು ಕದಿಯೋಕೆ ಯಾರಿಂದಲೂ ಸಾಧ್ಯವಿಲ್ಲ ಎಂದು ಹಿತವಚನ ಹೇಳಿದರು.
ದಾನದಲ್ಲಿ ಅತ್ಯಂತ ದಾನ ದೊಡ್ಡ ದಾನ ಅನ್ನದಾನ, ಅದಕ್ಕಿಂತ ಶ್ರೇಷ್ಠ ದಾನ ವಿದ್ಯಾದಾನ. ನಿಜ, ಈ ವಿದ್ಯೆ ಒಂದು ನಮ್ಮಲ್ಲಿ ಎಲ್ಲ ವಿದ್ಯೆ ಒಂದು ಸಿಕ್ಕಿದರೆ ನಾವು ಅನ್ನವನ್ನು ಸಂಪಾದನೆ ಮಾಡಲಿಕ್ಕೂ ಆ ವಿದ್ಯೆ ಅತ್ಯಂತ ಒಳ್ಳೆಯ ಇದು ಗುಣ ಆಗಿದೆ. ಇಂತಹ ವಿದ್ಯೆಯನ್ನು ಬಡ ಮಕ್ಕಳು ಈಗ ಇಂದಿನ ಸ್ಥಿತಿಯಲ್ಲಿ ಒಳ್ಳೆಯ ಶಾಲೆ ಕಾಲೇಜಿನಲ್ಲಿ ಓದಿ ಪಡೆಯುವುದು ಬಹಳ ಕಷ್ಟ, ಬಹಳ ಎಕ್ಸ್ಪೆನ್ಸಿವ್ ಆಗ್ತದೆ. ಇಂತಹ ಸಮಯದಲ್ಲಿ ಬಡ ಮಕ್ಕಳಿಗೆ ಬಡ ಸರ್ಕಾರಿ ಶಾಲೆಗಳಾಗ್ಬೋದು, ಅನುದಾನಿತ ಬಡ ಶಾಲೆಗಳಾಗ್ಬೋದು, ಇಲ್ಲಿ ಓದುವಂತಹ ಮಕ್ಕಳಿಗೆ ಪುಸ್ತಕಗಳನ್ನು ಹಂಚುವ ಮೂಲಕ ವಿದ್ಯಾದಾನಕ್ಕೆ ಪ್ರೋತ್ಸಾಹ ನೀಡುತ್ತಿರುವ ಕೊಡುಗೈ ದಾನಿಗಳಾದ ಶ್ರೀಯುತ ಒಕ್ಕಲಿಗ ಸಂಘದ ನಿರ್ದೇಶಕರುಗಳು ಆದ ಕೊಡುಗೈ ದಾನಿಗಳಾದಂಥ ಶ್ರೀಯುತ ಹರಪಳ್ಳಿ ರವೀಂದ್ರ ಸಾಹೇಬ್ರಿಗೆ ನಾನು ಆತ್ಮೀಯವಾಗಿ ವಂದಿಸ್ತೇನೆ, ಶುಭವನ್ನು ಕೋರ್ತೇನೆ. ತಮ್ಮ ಬಗ್ಗೆ ಬಹಳಷ್ಟು ಕೇಳಿದ್ದೀನಿ ಸರ್, ಪೇಪರ್ಲಿ ಓದಿದ್ದೀನಿ, ಯೂಟ್ಯೂಬಲ್ಲಿ ತುಂಬ ಇದನ್ನು ನೋಡಿದ್ದೀನಿ.
ನಮ್ಮ ಅಧ್ಯಾಪಕರುಗಳಿಗೆ ವಿಶೇಷವಾಗಿ ನಿಮಗೆ ಸಲ್ಲಬೇಕು ಮಕ್ಕಳೇ, ಇದನ್ನು ಉಳಿಸ್ಕೊಳ್ಳಿ, ಬೆಳೆಸ್ಕೊಳ್ಳಿ. ಅಂಥವರೇ ಮಾರ್ಗದರ್ಶಕರು ನಿಮಗೆ. ಅವರು ತುಂಬ ವಿದ್ಯಾಭಿಮಾನಿ. ಅವರು ಅವರ ಬಾಯಿಂದ ಹೇಳ್ತಾರೆ, ಅವರು ಸಾಮಾನ್ಯ ಈಗಿನ ಮಕ್ಕಳಿಗೆ ವಿದ್ಯೆ ಕಲೀಲಿಕ್ಕೆ ಕಷ್ಟ ಇಲ್ಲ, ಊಟ ಕಷ್ಟ ಇಲ್ಲ, ಬಟ್ಟೆ ಕಷ್ಟ ಇಲ್ಲ, ಯಾವುದಕ್ಕೆ ಕಷ್ಟ ಇಲ್ಲ. ಅವರು ಕಲಿತ ಪರಿಸ್ಥಿತಿ ಎಷ್ಟೋ ಕಿಲೋಮೀಟ್ರ್ ನಡ್ಕೊಂಡು ಹೋಗಿ ವಿದ್ಯೆ ಕಲ್ತಿದ್ದಾರೆ. ಕಳೆದ ಸರ್ತಿ ಅವರೇ ಹೇಳಿದರು, ಸರ್ ತಪ್ಪು ತಿಳ್ಕೊಬೇಡಿ, ನಾನು ಬೆಂಗಳೂರಿಗೆ ಉದ್ಯೋಗ ಅರಸ್ಕೊಂಡು ಹೋದೆ, ಅಲ್ಲಿ ಊಟ ಕೂಡ ಒಂದು ಉಳಿಲಿಕ್ಕೆ ಕೂಡ ವ್ಯವಸ್ಥೆ ಕಷ್ಟ ಇತ್ತು. ಆದರೆ ಅವರ ಗುರಿ ಬೇರೆ ಇತ್ತು. ಅವರ ಮನಸ್ಸಲ್ಲಿದ್ದಾಗ ಅವರ ಗುರಿ ಮಾತ್ರ, ನಾನು ಏನಕ್ಕಾಗಿ ಬೆಂಗಳೂರಿಗೆ ಬಂದಿದ್ದೀನಿ, ಏನು ಸಾಧನೆ ಮಾಡಬೇಕು, ಅವರ ದೃಢ ನಿರ್ಧಾರ ಅವತ್ತು ಇವ್ರನ್ನ ಈ ಉನ್ನತ ಸ್ಥಾನಕ್ಕೆ ಕರ್ಕೊಂಡ್ಬಂದಿದೆ. ಆದರೂ ಅವರ ಕಷ್ಟದ ದಿನಗಳನ್ನ ಮರ್ತಿಲ್ಲ. ಒಂದು ವಿದ್ಯಾರ್ಥಿಗೆ ಅವನ ಎಜುಕೇಷನ್ ಟೈಮಲ್ಲಿ ಎಷ್ಟು ಕಷ್ಟ ಇದೆ, ಅವ್ರಿಗೆ ಏನು ಸಹಕಾರ ಮಾಡಬೇಕು, ಆ ಥರದನ್ನು ತಿಳ್ಕೊಂಡಿದ್ದಾರೆ. ಅದನ್ನು ನೋಡಿಕೊಂಡು ಅವರು ಇಂಥ ಒಂದು ಉಚಿತ ಪುಸ್ತಕ ವಿತರಣೆ ಆಗಲಿ, ಇನ್ನಿತರ ಉಚಿತ ಕಾರ್ಯಕ್ರಮಗಳನ್ನ ಮಾಡ್ತಾಯಿದ್ದಾರೆ.
ಕೊಡಗರಹಳ್ಳಿ ಸುಂಟಿಕೊಪ್ಪ ನಾಡು ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿ ಕೆ ಇಂದಿರಾ ಅಧ್ಯಕ್ಷತೆ ವಹಿಸಿದರು. ಈ ಸಂದರ್ಭ ಪ್ರೌಢಶಾಲೆಯ ಆಡಳಿತ ಮಂಡಳಿ ನಿರ್ದೇಶಕ ಕುಟ್ಟಪ್ಪ, ಮುಖಂಡರಾದ ಕಾಸಿಂ ಮಾದಾಪುರ ಹಾಗೂ ಶಿಕ್ಷಕ ವೃಂದದವರು ಹಾಜರಿದ್ದರು.